Correlate it? ಇದನ್ನು ಹೇಗೆ ನೋಡ್ಬೇಕು, ಹೇಗೆ ಇದನ್ನು?
ಈಗ ಒಂದು ನನ್ನ ಪ್ರಶ್ನೆ, ಒಂದು ವೇಳೆ ಕೆಪೆಕ್ಸ್ ಇಲ್ಲದೇ ಇದ್ದರೆ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಎಷ್ಟಾಗ್ತಾ ಇತ್ತು?
ಓಕೆ.
ಸ್ಟಡೀಸ್ ನಮ್ಮಲ್ಲಿ ಈ ಥರದ್ದಾಗಬೇಕು. ಇಲ್ಲ ಬರ್ತಾ ಇಲ್ಲ ಅಲ್ಲ, ಒಂದು ವೇಳೆ ಇದು ಇಲ್ಲದೇ ಇದ್ದಿದ್ರೆ ನಿಮ್ಗೆ ಈ ಮಟ್ಟದ ಐವತ್ತಾರು ಲಕ್ಷ ಐವತ್ತಾರು ಟ್ರಿಲಿಯನ್ ಕೆಪೆಕ್ಸ್ ಆಗದೇ ಇದ್ದಿದ್ರೆ ನಿಮ್ಮ ಗ್ರೋತ್ ಏನಾಗಿರ್ತಾ ಇತ್ತು? ಅದು ಇದ್ದಿದ್ದಕ್ಕೆ ಈ ಮಟ್ಟಕ್ಕೆ ಬಂದಿದೆ. ಏನಾಗುತ್ತೆ, ಪ್ರೈವೇಟ್ ಇನ್ವೆಸ್ಟರ್ಸ್ನ ನೀವು ಸುಲಭವಾಗಿ ಇನ್ವೆಸ್ಟ್ ಮಾಡೋಕ್ಕೆ ಮಾಡೋಕ್ಕಾಗಲ್ಲ. ಓವರ್ the years ಅವ್ರ ಮನೋಭಾವ ಬದಲಾಗಬೇಕಾಗತ್ತೆ. ಹಿಂಜರಿಕೆಯ ಸಮಯದಲ್ಲಿ ಯಾರು ಇನ್ವೆಸ್ಟ್ ಮಾಡ್ತಾರೆ ರಿಸ್ಕ್ ತಗೊಂಡು? Government should lead. Gradually increase ಆಗುತ್ತೆ, ಹಾಗೇನೆ ಎಂಪ್ಲಾಯ್ಮೆಂಟು ಇನ್ಕ್ರೀಸ್ ಆಗುತ್ತೆ. ಈಗ ಎಂಪ್ಲಾಯ್ಮೆಂಟು ಇಷ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ ಅಂತಿದ್ರೆ, ಒಂದು ವೇಳೆ ಕೆಪೆಕ್ಸ್ ಇಲ್ದಿದ್ರೆ ಅನ್ಎಂಪ್ಲಾಯ್ಮೆಂಟ್ ಎಷ್ಟಿರ್ತಾ ಇತ್ತು? ಆ ಥರದ ಒಂದು ವಿಚಾರದನ್ನು ನೋಡಬೇಕಾಗತ್ತೆ. ಆಮೇಲೆ ಮೇಯ್ನ್ ಏನು ನೋಡಿ, ಈಗ ಒಂದು ಒನ್ ಟ್ರಿಲಿಯನ್ ರುಪೀಸ್ ಇವತ್ತು ನಿಮಗೆ ಪರ್ಚೇಸಿಂಗ್ ಪವರು ಕಾಮನ್ ಮ್ಯಾನ್ ಹತ್ರ ಅಥವಾ ಮಿಡ್ಲ್ ಕ್ಲಾಸ್ ಹತ್ರ ಉಳಿಯುತ್ತೆ. ಸೊ ಈ ಒನ್ ಟ್ರಿಲಿಯನ್ ಅವ್ನು ಏನು ಮಾಡ್ತಾನೆ, ಸೇವಿಂಗ್ಸ್ ಅಕೌಂಟಲ್ಲಿ ಡೆಪಾಸಿಟ್ ಇಡ್ತಾರಾ? They will not keep it in the savings account. ಈ ಮಿಡ್ಲ್ ಇನ್ಕಮ್ ಜನ ಏನು ಮಾಡ್ತಾರೆ, they spend. ನಮಗೆ ಯಾವಾಗಲೂ ನಮ್ಮದು ಸೇವಿಂಗ್ಸ್ ಎಕಾನಮಿ. ನಿಮಗೆ ನೈನ್ಟೀನ್ ತರ್ಟೀಸಲ್ಲಿ ಗುರ್ಲೇನ್ ಶಾ ಮತ್ತು ರ್ಯಾಟ್ಕ್ಲಿಫ್ ನಡುವೆ ನಡೆದಂಥ ಈ ದೊಡ್ಡ ಕಮಿಟಿಯ ನಡುವೆ ನಡೆದಂಥ ಒಂದು ಡಿಬೇಟ್, ಹೆಲ್ತಿ ಡಿಬೇಟ್ ಏನಿದೆ ಅದು ಕ್ಲಿಯರಾಗಿ ಹೇಳಿದೆ. ಏನಂದರೆ ಸೇವಿಂಗ್ಸ್ ನೀವು ವೆದರ್ ಇಂಟ್ರೆಸ್ಟ್ ರೇಟ್ ಹೆಚ್ಚಾಗಿದ್ರೇನು ಇದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಿದ್ದವರು ಮಾಡ್ತಾರೆ. Whether it is one or two percent higher ಮಾಡೇ ಮಾಡ್ತಾರೆ ಅಂತ ಅದೊಂದು ದೊಡ್ಡ ಡಿಬೇಟ್ ಮತ್ತು ಇದು ನಡೆದಿರೋದು ತಮ್ಗೆ ಗೊತ್ತಿರುತ್ತೆ.
ನಾವು it is a spending
It is spending. So ನಮ್ಮಲ್ಲಿ ಒಂದು ಇಂಡಿಯನ್ಸ್ಗೆ ಏನಂದರೆ ಬೈ ಡಿಫಾಲ್ಟ್ ನಮ್ಮಲ್ಲಿ ಸೇವಿಂಗ್ಸ್ ನಮ್ಮದು ಮನೋಭಾವ, ನಿಮ್ಗೆ ಎಷ್ಟೇ ಇದ್ರೂ ನಾನು ಒಂದಷ್ಟು ಉಳಿಸ್ಬೇಕು ಅನ್ನೋಂಥದ್ದು. ಈಗ ಅದ್ರ ಜೊತೆಗೆ ನೀವು ಎಕ್ಸ್ಪೆಂಡಿಚರ್ಗೆ ಬೂಸ್ಟ್ ಕೊಟ್ಟರೆ, ಈಗ ಒಂದು ವರ್ಗ ನಿಮಗೆ ಎಕ್ಸ್ಪೆಂಡಿಚರ್ನ ಹೆಚ್ಚು ಮಾಡಿದ್ರೆ ಈ ಒನ್ ಟ್ರಿಲಿಯನ್ ಏನಿದೆ ಇದು ಸ್ಪೆಂಡ್ ಆದರೆ ನಿಮಗೆ ಮಲ್ಟಿಪ್ಲೈಯರ್ ಎಫೆಕ್ಟಲ್ಲಿ total one trillion government forgo ಮಾಡುತ್ತೆ ಅಂದರೆ ಒನ್ ಟ್ರಿಲಿಯನ್ ನನ್ನ ಹತ್ರ ಉಳಿಯುತ್ತೆ. ಇನ್ನು around two thousand six hundred ನಿಮಗೆ ಇಂಡೈರೆಕ್ಟ್ ಟ್ಯಾಕ್ಸಸ್ಸಿಂದ ಉಳಿಯುವಂಥ ಕಸ್ಟಮ್ಸ್ ಡ್ಯೂಟಿ ಅದರಿಂದ ಉಳಿಯುವಂಥದ್ದು. ಸೊ ಟೋಟಲ್ ನನ್ನ ಹತ್ರ one trillion two thousand six hundred trillion two thousand six hundred trillion rupees ಉಳಿಯುತ್ತೆ ಅಂತಂದರೆ ಇದು ಎಲ್ಲೋಗುತ್ತೆ ದುಡ್ಡು? ಇದಕ್ಕೆ ಬ್ಯಾಕ್ವರ್ಡ್ ಎಫೆಕ್ಟು ಇದೆ, ಫಾರ್ವರ್ಡ್ ಎಫೆಕ್ಟು ಇದೆ. When I spend, ಎಲ್ಲಿ ಮೇಲೆ ಯಾವ ಗೂಡ್ಸ್ ಮೇಲೆ ಸ್ಪೆಂಡ್ ಮಾಡ್ತೀನಿ
But why why people are not spending? Because of the inflation. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು ಈಗ ರಾ ಮೂರು ಪಕ್ಷದ ರಾಜಕಾರಣಿಗಳಿಗೆ ಅದೇ. ಈಗ ನೀ ಇವತ್ತು ನಿಮಗೆ ನೆನಪಾಯಿತು, ಇಲ್ಲ ನಾವು ಮಧ್ಯಮ ವರ್ಗವನ್ನು ಓಲೈಸ್ಬೇಕು. ಓಲೈಸೋದು ಅನ್ನೊಂದು ಅಂದರೆ ಈಗ ಇದೊಂದು ಉಪಕಾರ ಭಾವನೆಯಿಂದ ಕೊಟ್ಟಿದ್ದಲ್ಲ, ನೀವು ಬಂದು ಹಣ ಖರ್ಚು ಮಾಡಿ ಎಕನಾಮಿಕ್ ಸೈಕಲನ್ನು ತಿರುಗಿಸಿ ಅನ್ನೋ ದೃಷ್ಟಿಯಿಂದ.
ಮಾಡಿ, ಹೌದು
ಈ ಪರಿಸ್ಥಿತಿ ಯಾಕೆ ಬಂತು? ನೀವು ಕಳೆದ ಪೋಸ್ಟ್ ಕರೋನಾ ಕಳೆದ ಎಂಟು ಚುನಾವಣೆಗಳನ್ನು ನೋಡಿ, ಸ್ಟಾರ್ಟ್ ಫ್ರಮ್ ಬೆಂಗಾಲ್, ಮಧ್ಯಪ್ರದೇಶ್, ಹಿಮಾಚಲ್ ಪ್ರದೇಶ್, ಕರ್ನಾಟಕ, ತೆಲಂಗಾಣ, ಮಹಾರಾಷ್ಟ್ರ, ಹರಿಯಾಣ, ಇವತ್ತಿನ ದಿಲ್ಲಿ, ನಾಳೆಯ ಬಿಹಾರ್, ಎಲ್ಲ ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳು ಹೇಳ್ತಾ ಇರೋದೇನು, ನಾನು ನಿನಗೆ ಎರಡೂವರೆ ಸಾವಿರ ಕೊಡ್ತೀನಿ, ನಾನು ನಿನಗೆ ಮೂರು ಸಾವಿರ ಕೊಡ್ತೀನಿ, ನಾನು ಇನ್ನೊಂದು ಅದು ಫ್ರೀ ಕೊಡ್ತೀನಿ, ನಿನಗೆ ಇದು ಫ್ರೀ ಕೊಡ್ತೀನಿ. Nothing comes free in this world.
Free ಅಂದರೆ
ಆಗ ನೀವು ಆಗ ಕರೆಸ್ಪಾಂಡಿಂಗ್ಲಿ ಏನಾಗ್ತಾ ಇದೆ, ಹಣದುಬ್ಬರದ ಪ್ರಮಾಣ ಜಾಸ್ತಿ ಆಗ್ತದೆ. ಹಣದುಬ್ಬರ ಎಂಟು ಪರ್ಸೆಂಟ್ಗಿಂತ ಕಡಿಮೆ ಬಂದರೆ it's a dangerous ಅಲ್ವಾ? ನೀವು ಇವತ್ತು ಹಣದುಬ್ಬರದ ಪ್ರಮಾಣ ಏನಿದೆ, ಫುಡ್ ಇನ್ಫ್ಲೇಷನ್ ಯಾವ ರೇಟ್ಗೆ ಹೋಗಿದೆ, ಹಾಗಿರುವಾಗ ಯಾರ ಬಳಿ ಹಣ ಇದೆ ಆತ ಬಂದು ಖರ್ಚು ಮಾಡ್ತಾ ಇಲ್ಲ. He is not a foreign investor. ಇಲ್ಲಿನ ಮಾರ್ಕೆಟ್ ಸೆಂಟಿಮೆಂಟ್ ನೋಡ್ಕೊಂಡು ಖರ್ಚು ಮಾಡ್ತೀನಿ ಮಾಡಲ್ಲ ಅಂತ ಇಲ್ಲ, ಆತನಿಗೆ ಖರ್ಚು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ನೀವೇನು ಮಾಡ್ತಿದ್ದೀರಿ? ಖರ್ಚು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದಾಗ ಟ್ಯಾಕ್ಸ್ ರಿಬೇಟನ್ನು ಕೊಟ್ಟು ಖರ್ಚು ಮಾಡುವಂಥ, ಅಂದರೆ ಈ ಪರಿಸ್ಥಿತಿಗೆ ಕಾರಣ ಯಾರು ಅಂತಕ್ಕಂಥದ್ರ ಬಗ್ಗೆ ಕೂಡ ಚರ್ಚೆ ನಡಿಬೇಕಲ್ವ?
ಕರೆಕ್ಟ್. ಅಲ್ಲ, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಕಾರಣ. Political party should take the responsibility. ನನ್ನ ಪ್ರಕಾರ first responsibility all the political party should take. Second responsibility, Covid nineteen ನಂತರ ಆದಂಥ ಬದಲಾವಣೆ, ಒಂದು ಅನ್ಸೆಕ್ಯೂರ್ ಫೀಲಿಂಗ್, ನಮ್ಮಲ್ಲಿ ಇನ್ಸೆಕ್ಯೂರ್ ಫೀಲಿಂಗ್ ಇದೆಯಲ್ಲ, ಅದು ಕೂಡ ಖರ್ಚು ಮಾಡೋಕ್ಕೆ ಸುಲಭವಾಗಿ ಬಿಡ್ತಿಲ್ಲ. ಆದ್ರೂ ನಿಮಗೆ ಕನ್ಸಂಪ್ಷನ್ ಎಕ್ಸ್ಪೆಂಡಿಚರ್ದು ಡೇಟಾ ನೋಡಿದ್ರೆ ಇನ್ಕ್ರೀಸ್ ಆಗ್ತಾ ಇರೋದನ್ನು ಗಮನಿಸೋದು ಸಮಾಧಾನಕರವಾದ ಅಂಶ. ಎಗೈನ್ ಆ ದುಡ್ಡು ಯಾವುದು ಆ ಫುಡ್.
ಇಲ್ಲ, F M C G goods sales ಕಡಿಮೆ ಆಗಿದೆ ಅಂತ ಎಫ್ ಎಮ್ ಸಿ ಜಿ ಕಂಪನಿಗಳು ಅವರು ಕಾಳಜಿ ವ್ಯಕ್ತಪಡಿಸ್ತಾ ಇರೋದು ಜನ ಖರ್ಚು ಮಾಡ್ತಿಲ್ಲ, ಸ್ಪೆಂಡ್ ಮಾಡ್ತಾ ಇಲ್ಲ ಅಂತ.
ಇಲ್ಲ ಇಲ್ಲ, ಅದು ಕಾರಣನೂ ಇದೆ. ಇಲ್ಲ ಇಲ್ಲ, ನೀವು ಒಂದು ಅಲ್ಲ, ಒಂದೇ ಒಂದೇ ನಿಮಿಷ.
ನಾನು ಬಂದೆ ನಿಮ್ಮ ರಿಯಾಕ್ಷನ್ ತೊಗೊಳ್ತೀನಿ ಒಂದು ಸಣ್ಣ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.